ಎಲ್ಲರಿಗೂ ನಮಸ್ಕಾರ. Super mom Aruna ಚಾನಲ್ಗೆ ಸ್ವಾಗತ. ಆಷಾಢದ ಅಮಾವಾಸ್ಯೆಯನ್ನು ನಾವು ನಾಗರ ಅಮಾವಾಸ್ಯೆ ಅಂತೇಳಿ ಉತ್ತರ ಕರ್ನಾಟಕದ ಕಡೆ ಆಚರಣೆ ಮಾಡ್ತೀವಿ. ಅದೇ ದಕ್ಷಿಣ ಕರ್ನಾಟಕದ ಕಡೆ ಭೀಮನ ಅಮಾವಾಸ್ಯೆ ಅಂತ ಆಚರಣೆ ಮಾಡ್ತಾರೆ. ಆ ದಿನ ಅವರಿಗೆ ಬಹಳ ಪವಿತ್ರವಾದ ದಿನ. ಅವತ್ತು ವ್ರತಕಥೆಯನ್ನು ಹೇಳ್ಕೊತಾರೆ, ಪೂಜೆನ ಮಾಡ್ಕೋತಾರೆ. ನಮ್ಮ ಕಡೆ ಅದೆಲ್ಲ ಆಚರಣೆ ಮಾಡೋದಿಲ್ಲ, ನಾವು ನಾಗರ ಅಮಾವಾಸ್ಯೆ ಅಂತೇಳಿ ಆಚರಣೆ ಮಾಡ್ತೀವಿ. ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಲ್ಲ, ಅಂದರೆ ಮಹಾಭಾರತದಲ್ಲಿ ಬರುವಂಥ ಭೀಮನ ಅಥವಾ ಜ್ಯೋತಿರ್ಲಿಂಗದಲ್ಲಿ ಒಂದಾದ ಭೀಮಾಶಂಕರನ ಯಾವುದ್ರ ದಿನ ಅವತ್ತು, ಮತ್ತು ಅವತ್ತಿನ ಧಾರ್ಮಿಕ ಕಥೆ ಏನು, ಅಟ್ಲೀಸ್ಟ್ ನಾವು ಈ ಕಡೆ ಎಲ್ಲ ಅದು ಆಚರಣೆ ಮಾಡೋದಿಲ್ಲಲ್ಲ, ಅದಕ್ಕಾಗಿ ನಾವು ಈ ಒಂದು ಕಥೆನ ಕೇಳೋದ್ರಿಂದ ಕೂಡ ಅತ್ಯುತ್ತಮವಾದ ಫಲಗಳನ್ನು ಪಡಿಬೋದು. ಈ ಕಥೆಯನ್ನು ನೀವು ಕೇಳಿ, ಹಾಗೆ ನಿಮ್ಮ ರಿಲೇಟಿವ್ಸ್ಗೆ, ನಿಮ್ಮ ಫ್ರೆಂಡ್ಸಿಗೆ, ನಿಮಗೆ ಬೇಕಾದವ್ರಿಗೆ ಅವರೂ ಕೂಡ ಈ ಕತೆ ಕೇಳೋದ್ರಿಂದ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಆ ಧಾರ್ಮಿಕ ಕತೆ ಏನು ಅನ್ನೋದನ್ನು ಹೇಳ್ತೀನಿ. ಹಿಂದೆ ವಜ್ರಬಾಹು ಅಂತ ಒಬ್ಬ ರಾಜ ಇರ್ತಾನೆ. ಆತ ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ನೋಡಿಕೊಂಡು ರಾಜ್ಯಭಾರ ಮಾಡ್ತಾ ಇರ್ತಾನೆ. ಆತನಿಗೆ ಒಬ್ಬ ಮಗ ಹುಡ್ತಾನೆ. ಮಗ ಬೆಳೆದು ದೊಡ್ಡವನಾಗ್ತಾನೆ. ದೊಡ್ಡವನಾದ್ಮೇಲೆ ಮದುವೆ ಮಾಡಬೇಕಲ್ಲ, ಇನ್ನು ಮದುವೆ ಮಾಡೋಣ ಮಗನಿಗೆ ಅಂತೇಳಿ ರಾಜ ಒಂದಿನ ಮಗನನ್ನು ಕರೆದು, ಮಗನೇ ನಾನು ನಿನಗೆ ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಸರಿ ಅಪ್ಪ, ನನಗೂ ಕೂಡ ತುಂಬ ಆಸೆ ಇದೆ ಮದುವೆ ಮಾಡ್ಬೇಕಂತ, ಮಾಡು ಅಂತ ಕೇಳ್ತಾನೆ. ಅವಾಗ ನಾವು ನಿನಗೆ ಇಷ್ಟ ಆಸೆ ಇತ್ತಂದರೆ ಖಂಡಿತ ಒಂದು ಒಳ್ಳೆ ಕನ್ಯಾಮಣಿಯನ್ನು ತಂದು ನಿನಗೆಲ್ಲ ಮದುವೆ ಮಾಡ್ತೀನಿ ಅಂತೇಳಿ ಮಾತು ಕೊಡ್ತಾನೆ. ಸ್ವಲ್ಪ ದಿನದಲ್ಲೇ ಮಗ ಸತ್ತೋಗ್ತಾನೆ. ಮಗ ಸಾಯೋಣ ಬಹಳ ದುಃಖ ಆಗುತ್ತೆ ರಾಜನಿಗೆ. ಎತ್ತ ಮಗ ಇನ್ನೇನು ಮದುವೆ ಮಾಡ್ಬೇಕು ಅನ್ಕೊಂಡಾಗ ಮಗ ಸತ್ತರೆ ಯಾರಿಗಾದ್ರೂ ದುಃಖ ಆಗುತ್ತಲ್ಲ, ಅದೇ ರೀತಿ ರಾಜನಿಗೆ ಕೂಡ ತುಂಬ ದುಃಖ ಆಗುತ್ತೆ. ನನ್ನ ಮಗನ ಕೊನೆ ಆಸೆ ಕೂಡ ನನಗೆ ಈಡೇರ್ಸೋಕ್ಕಾಗ್ಲಿಲ್ಲಲ್ಲ, ಹಾಗೆ ನನ್ನ ಮಗನೇ ಸತ್ತೋದ್ರೆ, ಇರೋ ಮಗ ಸತ್ತೋದ್ರೆ ನನಗೆ ಮುಂದೆ ಯಾರು ಅಂತೇಳಿ ಚಿಂತೆ ಆಗ್ತದೆ. ಆವಾಗ ರಾಣಿಗೆ ಕರೆದು ಕೇಳ್ತಾನೆ. ರಾಣಿ ಕೂಡ ತುಂಬ ಒಳ್ಳೆ ಒಳ್ಳೆ ಇರ್ತಾಳೆ. ರಾಣಿ, ಈಗ ನಮ್ಮ ಮಗನೇ ಸತ್ತೋದ, ನಾವು ಏನು ಮಾಡ್ಬೇಕೀಗ, ಅವ್ನ ಕೊನೆ ಆಸೆ ಕೂಡ ಈಡೇರ್ಸೋಕ್ಕಾಗಲಿಲ್ಲ, ಮತ್ತು ನಮ್ಗೆ ಮುಂದೆ ನೋಡ್ಕೊಳ್ಳೋರು ಯಾರು, ಅದಕ್ಕಾಗಿ ನಾನೊಂದು ವಿಚಾರ ಮಾಡಿದ್ದೀನಿ ಅಂತ ಹೇಳ್ತಾನೆ. ಏನು ಹೇಳ್ರಿ ಅಂತ ಆಕೆ ಕೇಳಿದಾಗ, ನಮ್ಮ ಮಗನಿಗೆ ವಿವಾಹವನ್ನು ಮಾಡೋಣ, ಮದುವೆ ಮಾಡೋಣ, ಅವನ ಆಸೆ ಕೂಡ ಈಡೇರ್ದಂಗೆ ಆಗುತ್ತೆ, ಬರೋ ಸೊಸೆ ಕೂಡ ನಮಗೆ ಆಸರೆ ಆಗ್ತಾಳೆ ಅಂತ ಹೇಳ್ತಾನೆ. ಅಯ್ಯೋ, ಸತ್ತ ಹೆಣಕ್ಕೆ ಯಾರೀ ಕೊಡ್ತಾರೆ ಮಗಳನ್ನ ಅಂತ ಹೇಳ್ತಾಳೆ. ಇಲ್ಲ, ನಾನು ಡಂಗೂರ ಸಾರ್ತೀನಿ, ಯಾರ ಮಗಳನ್ನ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ತೀರೋ ಅವರಿಗೆ ಲಕ್ಷ ವರಹಗಳನ್ನು ಕೊಡ್ತೀನಿ ಅಂತೇಳಿ ಡಂಗೂರ ಸಾರ್ತಾನೆ ಊರಲ್ಲೆಲ್ಲ. ಊರಲ್ಲೆಲ್ಲ ಡಂಗೂರ ಸಾರಿದಾಗ ಎಲ್ಲರೂ ಕೇಳ್ತಾರೆ, ಸತ್ತ ಹೆಣಕ್ಕೆ ಯಾರೀ ಕೊಡ್ತಾರೆ ಮಗಳನ್ನ, ಯಾರು ಆ ಊರಲ್ಲಿ ಕೊಡೋದಕ್ಕೆ ಮುಂದೆ ಬರೋದಿಲ್ಲ. ಪಕ್ಕದ ಊರಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆತ ಬಹಳ ವೇದ ಎಲ್ಲ ಅಭ್ಯಾಸ ಮಾಡಿರ್ತಾನೆ. ಆತನಿಗೆ ಐದು ಜನ ಮಕ್ಕಳಿರ್ತಾರೆ. ಬಟ್ ಅತ್ತೆಗೆ ಮಾತ್ರ ಕಡು ಬಡತನ ಇರ್ತದೆ. ಈ ಸುದ್ದಿ ಕೇಳಿದ ತಕ್ಷಣ ಬಡ ಬಡ ಮನೆಗೆ ಬಂದು ಹೆಂಡ್ತಿಗೆ ಹೇಳ್ತಾನೆ, ನಮ್ಗೆ ಹೇಗೂ ಐದು ಜನ ಮಕ್ಳಿದಾರಲ್ಲ, ಒಬ್ರನ್ನ ಆ ರಾಜನ ಮಗನಿಗೆ ಕೊಟ್ಟರೆ ಆಯ್ತು, ಆತ ಕೊಟ್ಟಿರುವಂತಹ ಹೊರಗಳಿಂದ ನಾವು ನಮ್ಮ ಉಳಿದಿರೋ ಮಕ್ಕಳಾದ್ರೂ ಚೆನ್ನಾಗಿ ಊಟ ಮಾಡಿ ನಮ್ಮ ಬಡತನದಿಂದ ಮುಕ್ತಿ ಹೊಂದ್ಬೋದಲ್ಲ ಅಂತ ಹೇಳ್ತಾನೆ. ಆಗ ತಾಯಿ ಒಪ್ಪೋದಿಲ್ಲ. ಯಾವ ತಾಯಿ ಆದ್ರೂ ಅಷ್ಟೇ ಅಲ್ರಿ, ಹೇಗೆ ಕೊಡ್ತಾರೆ, ಎಷ್ಟು ಜನ ಮಕ್ಕಳಿದ್ರು ಕೊಡೋಕ್ಕಾಗಲ್ಲ.
ಇಲ್ಲ ಹೇಗೆ ಕೊಡಬೇಕು, ನಮ್ಮ ಕಡಬಡತನ ಏನೇ ಇರಲಿ, ನಾವು ಇದರಲ್ಲಿರೋಣಾಗಲಿ ನನ್ನ ಮಗಳು ನಾನು ಕೊಡಲ್ಲ ಅಂತ ಹೇಳ್ತಾಳೆ. ದೊಡ್ಡ ಮಗಳು ಹಿಂದೆ ನಿಂತು ತಂದೆ ತಾಯಿ ಮಾತಾಡೋದನ್ನ ಕೇಳ್ತಾಳೆ. ತಂದೆ ಹೋದ ತಕ್ಷಣ ತಾಯಿ ಮುಂದೆ ಬಂದು ಹೇಳ್ತಾಳೆ, ಅಮ್ಮ ನನಗೆ ಆ ರಾಜನ ಮಗನಿಗೆ ಕೊಟ್ಟು ಮದುವೆ ಮಾಡ್ರಿ, ಉಳಿದಿರೋ ತಂಗಿಯರು ನೀವು ಅಪ್ಪ ಅಮ್ಮ ಇಬ್ಬರು ಚೆನ್ನಾಗಿರ್ತೀರಲ್ಲ, ಹಾಗಾಗಿ ನಾನು ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಆಗ ತಂದೆಯನ್ನ ಕರೆದು ಮಗಳು ಹೇಳ್ತಾಳೆ, ನಾನು ಮಾಡ್ಕೋತೀನಿ ಅಂತ. ಇನ್ನು ಬ್ರಾಹ್ಮಣ ರಾಜನಿಗೆ ವಿಷಯನ ತಿಳಿಸ್ತಾನೆ. ಇನ್ನು ರಾಜನಿಗೆ ಖುಷಿಯೋ ಖುಷಿ ಆಗುತ್ತೆ. ಸತ್ತಿರುವಂತಹ ಮಗನ ಜೊತೆಗೆ ಅತ್ಯಂತ ವಿಜೃಂಭಣೆಯಿಂದ ಮದುವೆ ಮಾಡಿದ್ಮೇಲೆ ಇನ್ನು ಶವ ಸಂಸ್ಕಾರ ಅಂತೂ ಮಾಡಲೇಬೇಕಲ್ಲ. ಇನ್ನು ವಿಧಿ ಇಲ್ಲದೆ ಸ್ಮಶಾನಕ್ಕೆ ಕರೆದುಕೊಂಡು ಹೋಗ್ತಾರೆ. ಇನ್ನು ಎಲ್ಲ ಸ್ಮಶಾನದಲ್ಲಿ ಇನ್ನೇನು ಬೆಂಕಿ ಹಚ್ಚಬೇಕು ಅನ್ನೋಷ್ಟೊತ್ತಿಗೆನೆ ಜೋರಾಗಿ ಗಾಳಿ ಮಳೆ ಎಲ್ಲ ಬಂದ್ಬಿಡುತ್ತೆ. ಎಷ್ಟು ಅಂದರೆ ಅಲ್ಲಿ ಒಬ್ಬರು ಕೂಡ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಜೋರಾಗಿ ಮಳೆ ಬರುತ್ತೆ, ಗಾಳಿ ಎದ್ಬಿಡುತ್ತೆ. ಆ ಗಾಳಿ ಮಳೆಗೆ ಯಾರೂ ಅಲ್ಲಿರೋದಿಲ್ಲ. ಈವನ್ ರಾಜ ಕೂಡ ಎಲ್ಲರೂ ಪರಿವಾರದವರು ಹೋಗೋದಕ್ಕೆ ರೆಡಿ ಆಗ್ತಾರೆ. ಅವಾಗ ಕರೀತಾಳೆ ಸೊಸೆನ, ಬಾಮ್ಮ ಹೋಗೋಣ ಅಂದರೆ, ಇಲ್ಲ ನಾನು ನನ್ನ ಪತಿನ ಬಿಟ್ಟು ಬರೋದಿಲ್ಲ ಅಂತ ಅವಳು ಅಲ್ಲೇ ಅಂದ್ಕೊಂತಾಳೆ. ಉಳಿದವರೆಲ್ಲ ಹೋಗ್ಬಿಡ್ತಾರೆ. ಇನ್ನು ಜಗ್ಗಿ ನೀರು ಬರ್ತಾವ, ಹಂಗೆ ಹತ್ಕೊಂತ ಹತ್ಕೊಂತ ಜೋರಾಗಿ ಜೋರಾಗಿ ಅಳ್ತಿರ್ತಾಳ. ದುಃಖ ಆಗುತ್ತಲ್ರಿ ಯಾರಿಗಾಗ್ಲಿ. ಆ ಥರ ಅಳುವಾಗ ಆ ಕಡೆಯಿಂದ ಒಬ್ಬ ಮುದುಕಿ ಹೋಗ್ತಾ ಇರ್ತಾಳೆ. ಜಾಸ್ತಿ ಏನೋ ಅಳಕತ್ತಾರಲ್ಲ ಯಾರು ಅಂತ ಆ ಮುದುಕಿ ಬಂದು ಕೇಳ್ತಾಳೆ, ಯಾಕಮ್ಮ ಇಷ್ಟು ಅಡವ್ಯಾಗ ಇಷ್ಟು ಮಳೆ ಬರಕತ್ತದ, ನೀನು ಯಾಕೆ ಇಂಥ ಪರಿ ಅಳಕತ್ತಿದ್ದಲ್ಲ ಅಂತ ಕೇಳಿದಾಗ ನಡೆದಿರೋದನ್ನೆಲ್ಲ ಆ ಮುದುಕಿಗೆ ತಿಳಿಸ್ತಾಳ. ಅವಾಗ ಆ ಮುದುಕಿ ಹೇಳ್ತಾಳ, ಇವತ್ತು ಭೀಮನ ಅಮಾವಾಸ್ಯೆ ಇದೆ, ಆಷಾಢ ಮಾಸದ ಕೊನೆಯ ದಿನ, ಇವತ್ತಂದ್ರೆ ಶಿವ ಪಾರ್ವತಿಗೆ ಪೂಜೆ ಮಾಡಿ ಗಂಡನ ಪಾದ ಪೂಜೆ ಮಾಡಿ ಬೇಡ್ಕೊಂಡ್ರೆ ಇಷ್ಟಾರ್ಥಗಳು ನೆರವೇರ್ತಾವ. ನಾನು ಪ್ರತಿ ವರ್ಷ ಕೂಡ ಮಾಡ್ತಾ ಇದ್ದೀನಿ. ಪಕ್ಕದ ಊರಲ್ಲೇ ನನ್ನ ಗಂಡ ಇರೋದ್ರಿಂದ ನಾನೆಲ್ಲ ಪೂಜಾ ಸಾಮಾನು ತಗೊಂಡು ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಯಾವಾಗಲೂ ಮಾಡ್ತಾ ಬಂದಿದ್ದೀನಿ. ಫಸ್ಟ್ ನಿನಗೆ ಅನಿವಾರ್ಯತೆ ಆದ ನೀನು ಈ ಪೂಜಾ ಸಾಮಾನುಗಳನ್ನು ತಗೊಂಡು ಭಕ್ತಿಯಿಂದ ನೀನು ಭೀಮಾಶಂಕರ ವ್ರತ ಮಾಡು, ಹಾಗೆ ಗಂಡನ ಪೂಜೆ ಮಾಡು, ಬೇಡ್ಕೋ ಅಂತೇಳಿ ಪೂಜೆಗೆ ತಂದಿರುವಂಥ ಮುದುಕಿ ಎಲ್ಲ ಸಾಮಾನನ್ನು ಈಕಿ ಕೊಡ್ತಾಳೆ. ಅವಾಗ ಈಕೆ ಕಣ್ಣೀರು ಒರೆಸ್ಕೊಂಡು ಅಲ್ಲೇ ನೀರು ಮಳೆ ಜಾಸ್ತಿ ಬಂದಿರುತ್ತಲ್ಲ, ಅಲ್ಲೇ ಒಂದು ಕೊಳದಲ್ಲಿ ಹೋಗಿ ಸ್ನಾನ ಮಾಡಿ ಬರ್ತಾಳೆ. ಸ್ನಾನ ಮಾಡಿ ಬಂದು ಮಣ್ಣಿನಿಂದ ಶಿವಪಾರ್ವತಿ ಮೂರ್ತಿಗಳನ್ನು ಮಾಡಿ ಪೂಜೆ ಮಾಡಿ ಆಮೇಲೆ ಗಂಡನ ಪಾದ ಪೂಜೆ ಮಾಡಿ ವ್ರತ ಮಾಡಿ ಭಕ್ತಿಯಿಂದ ಬೇಡ್ಕೊತಾಳ. ಬೇಡ್ಕೊಂಡಾಗ ಸಾಕ್ಷಾತ್ ಶಿವಪಾರ್ವತಿ ಇಬ್ಬರು ಪ್ರತ್ಯಕ್ಷ ಆಗ್ತಾರೆ. ನಿನ್ನ ಭಕ್ತಿಗೆ ಮೆಚ್ಚಿದಿನಮ್ಮ, ಏನ್ ಬೇಕು ಕೇಳು ಅಂತ ಹೇಳಿದಾಗ ಆವಾಗ ಹೇಳ್ತಾಳೆ, ನನ್ಗ ಪತಿ ಭಿಕ್ಷೆ ಬೇಕು, ನನಗೆ ನನ್ನ ಪತಿನ ಬದುಕಿಸ್ಕೊಡು ಅಂತ ಕೇಳ್ತಾಳೆ. ಆವಾಗ ತಥಾಸ್ತು ಅಂತ ಹೇಳಿದ್ರೆ ತ ರಾಜ ಎದ್ದು ಕುಂತು ಬಿಡ್ತಾನ. ಎದ್ದು ಕುಂತ ತಕ್ಷಣ ಖುಷಿ ಆಗ್ಬಿಡುತ್ತೆ. ಇನ್ನು ಇಬ್ಬರು ಎದ್ದು ನಿಂತು ಶಿವಪಾರ್ವತಿಗೆ ನಮಸ್ಕಾರ ಮಾಡ್ತಾರ. ಅವತ್ತು ಹೇಳ್ತಾರೆ ಶಿವಪಾರ್ವತಿ ಇಬ್ರು, ಇವತ್ತಿನ ದಿನ ಅಂದ್ರೆ ಆಷಾಢ ಮಾಸದ ಕೊನೆ ಹುಣ್ಣಿಮೆ, ನಾವು ನಾಗರ ಅಮಾವಾಸ್ಯೆ ಅಂತ ಏನೇನು ಪೂಜೆ ಮಾಡ್ತೀವಲ್ಲ ಅದನ್ನ ಆ ಕಡೆ ಭೀಮನ ಅಮಾವಾಸ್ಯೆ ಅಂತ ಪೂಜೆ ಮಾಡ್ತಾರೆ ದಕ್ಷಿಣ ಕನ್ನಡದ ಕಡೆ. ಅವತ್ತಿನ ದಿನ ಯಾರು ನಮ್ಮ ಪೂಜೆನ ಮಾಡಿ ಈ ವ್ರತ ಕಥೆಯನ್ನ ಕೇಳ್ತಾರೋ ಅವರಿಗೆಲ್ಲ ಇಷ್ಟಾರ್ಥಗಳು ನೆರವೇರ್ತಾವ ಅಂತೇಳಿ ಹೇಳ್ತಾರ.
ಅಂದಿನಿಂದ ಇಂದಿನವರೆಗೆ ಭೀಮಾಶಂಕರ ವ್ರತ ಅಂತೇಳಿ ಪೂಜೆನ ಮಾಡ್ಕೋತಾ ಬಂದಿದ್ದಾರೆ. ನಮ್ಗೆ ಅಟ್ಲೀಸ್ಟ್ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಈ ಒಂದು ವ್ರತಕಥೆಯನ್ನು ಕೇಳಿದರೂ ಕೂಡ ಅಷ್ಟೇ ಪುಣ್ಯ ಸಿಕ್ಕತ್ತಂತ. ಇಂಥ ಕಥೆಯನ್ನು ನೀವು ಕೇಳಿ ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ. ಭಾಳ ಟೈಮ್ ಇಲ್ಲ, ನಾಳೆನೇ ಇದೆ, ಹಾಗಾಗಿ ನಾಲ್ಕು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಖಂಡಿತ.
ನಮಸ್ಕಾರ.